ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ರಾಯಚೂರು ಜಿಲ್ಲಾ ಮತ್ತು ಪ್ರಾದೇಶಿಕ ದಿನಪತ್ರಿಕೆಗಳ ಸಂಪಾದಕರ ಸಂಘ ರಾಯಚೂರು, ವಾರ್ತಾ ಮತ್ತು ಸಾರ್ವಜನಿಕರ ಸಂಪರ್ಕ ಇಲಾಖೆ ರಾಯಚೂರು ಇವರ ಸಂಯುಕ್ತಾಶ್ರಯದಲ್ಲಿ ರಾಷ್ಟ್ರೀಯ ಪತ್ರಿಕಾ ದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಸಮಾರಂಭ, ಪತ್ರಕರ್ತರ ತುರ್ತು ನಿಧಿಗೆ ಚಾಲನೆ ಹಾಗೂ ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ವೆಬ್ಸೈಟ್ ಲೋಕಾರ್ಪಣೆಯನ್ನು ದಿನಾಂಕ ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಂದು ಸಮಯ ಬೆಳಿಗ್ಗೆ ಹತ್ತು ಮೂವತ್ತಕ್ಕೆ ಪತ್ರಿಕಾ ಭವನದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಸರ್ವರಿಗೂ ಆದರದ ಸುಸ್ವಾಗತ. ಸ್ವಾಗತ ಕೋರುವವರು ರಾಯಚೂರು ರಿಪೋರ್ಟರ್ಸ್ ಗಿಲ್ಡ್ ಪದಾಧಿಕಾರಿಗಳು ಹಾಗೂ ಸರ್ವ ಸದಸ್ಯರು. ಬ್ಯಾಂಕ್ನಲ್ಲಿ ಜಮೆಯಾಗಿದ್ದ ಹತ್ತಿ ಮಾರಾಟದ ಹಣ ಮಾಯವಾಗಿದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳ ಪರಿಹಾರ ನಿಧಿಯಿಂದ ಪರಿಹಾರ ನೀಡಬೇಕು ಎಂದು ರೈತ ಮುಖಂಡ ಚಾಮರಾಜ್ ಪಾಟೀಲ್ ಆಗ್ರಹಿಸಿದರು. ನಗರದ ಪತ್ರಿಕಾ ಭವನದಲ್ಲಿ ಆಯೋಜಿಸಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಮಾನ್ವಿ ತಾಲೂಕಿನ ಮಾಚನೂರು ಗ್ರಾಮದ ರೈತ ಮಹಿಳೆ ಜ್ಯೋತಿ ಬೆಳೆದ ಹತ್ತಿಯನ್ನು ಅಧಿಕೃತ ಹತ್ತಿ ಮಾರಾಟ ಕೇಂದ್ರದಲ್ಲಿ ಮಾರಾಟ ಮಾಡಿದ್ದು, ಅದರ ಒಟ್ಟು ಮೊತ್ತ ಆರು ಲಕ್ಷ ಎಪ್ಪತ್ತು ಸಾವಿರ ಎರಡ್ನೂರ ಇಪ್ಪತ್ತೆರಡು ರೂಪಾಯಿಯನ್ನು ಮಾನ್ವಿಯಲ್ಲಿರುವ ಕೆನರಾ ಬ್ಯಾಂಕ್ ಶಾಖೆಯಲ್ಲಿನ ಅವರ ಖಾತೆಗೆ ಜಮಾ ಮಾಡಲಾಗಿತ್ತು. ಆದರೆ ಹಣ ಜಮಾ ಆದ ಒಂದು ದಿನದೊಳಗೆ ಖಾತೆ ಪರಿಶೀಲಿಸಿದಾಗ ಸಂಪೂರ್ಣ ಹಣವೇ ಖಾತೆಯಿಂದ ನಾಪತ್ತೆಯಾಗಿರುವುದು ಬೆಳಕಿಗೆ ಬಂದಿದೆ. ಈ ಘಟನೆಯಿಂದ ಆತಂಕಗೊಂಡ ಮಹಿಳೆ ತಕ್ಷಣವೇ ಸಂಬಂಧಪಟ್ಟ ಬ್ಯಾಂಕ್ ಅಧಿಕಾರಿಗಳನ್ನು ಸಂಪರ್ಕಿಸಿದ್ದು, ನಂತರ ಸೈಬರ್ ಕ್ರೈಂ ವಿಭಾಗಕ್ಕೆ ಅಧಿಕೃತ ದೂರು ದಾಖಲಿಸಿದ್ದಾರೆ. ಆದರೆ ದೂರು ನೀಡಿದ ಒಂದು ತಿಂಗಳು ಕಳೆದರೂ ಸ್ಪಷ್ಟ ಮಾಹಿತಿ, ತನಿಖೆಯ ಪ್ರಗತಿ ಅಥವಾ ಹಣ ವಾಪಸ್ ಕುರಿತು ಸ್ಪಂದನೆ ದೊರಕಿಲ್ಲ. ಹತ್ತಿ ಮಾರಾಟದಿಂದ ಬಂದ ಹಣವೇ ಈ ರೈತ ಕುಟುಂಬದ ಸಾಲ ತೀರಿಸುವುದು, ಮನೆಯ ಖರ್ಚು, ಮಕ್ಕಳ ಶಿಕ್ಷಣ ಹಾಗೂ ಮುಂದಿನ ಕೃಷಿ ಕಾರ್ಯಗಳಿಗೆ ಅವಲಂಬಿತವಾಗಿತ್ತು. ಆದರೆ ಹಣ ಕಳೆದು ಹೋದ ಪರಿಣಾಮ ಕುಟುಂಬ ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ್ದು ಮಾನಸಿಕವಾಗಿ ಕುಗ್ಗಿ ಹೋಗಿದೆ ಎಂದರು. ಬ್ಯಾಂಕ್ ಖಾತೆಯಿಂದ ಯಾವುದೇ ಮಾಹಿತಿ ಇಲ್ಲದೆ ಹಣ ಸಂಪೂರ್ಣವಾಗಿ ಮಾಯವಾಗಿರುವುದರಿಂದ ಸೈಬರ್ ವಂಚನೆ ನಡೆದಿರುವ ಶಂಕೆ ವ್ಯಕ್ತವಾಗಿದೆ. ಆದರೆ ಇದುವರೆಗೂ ವಂಚಕರು ಯಾರು ಎಂಬ ಮಾಹಿತಿ ಬಹಿರಂಗವಾಗಿಲ್ಲ. ಸೈಬರ್ ಕ್ರೈಂ ಪೊಲೀಸರು ತಕ್ಷಣ ತನಿಖೆಯನ್ನು ವೇಗಗೊಳಿಸಬೇಕು. ಬ್ಯಾಂಕ್ ಮಟ್ಟದಲ್ಲಿ ಜವಾಬ್ದಾರಿ ನಿಶ್ಚಯಿಸಬೇಕು. ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಮಾನವೀಯ ದೃಷ್ಟಿಯಿಂದ ಮಧ್ಯಪ್ರವೇಶಿಸಿ ಮಹಿಳೆಗೆ ಕಳೆದುಕೊಂಡ ಸಂಪೂರ್ಣ ಹಣವನ್ನು ಪರಿಹಾರವಾಗಿ ನೀಡಬೇಕೆಂದರು.
ಎಲ್ಲ ಸ್ನೇಹಿತರಿಗೆ ನಮಸ್ಕಾರಗಳು. ಇವರು ಗೋವಿಂದ ನಾಯಕ್ ಅಂತೇಳಿ ಗಾಣದಾಳ, ಮಲ್ಲಣ್ಣ ದಿನ್ನಿ.
ಕೇಂದ್ರ ಸರ್ಕಾರ ರೈತರಿಂದ ಬೆಂಬಲ ಬೆಲೆಯಲ್ಲಿ ಹತ್ತಿ ಖರೀದಿ ಮಾಡ್ತಾ ಇದೆ ಎಂಟು ಸಾವಿರ ರೂಪಾಯಿ ದರದಲ್ಲಿ. ಸಿರವಾರ ತಾಲೂಕಿನ ಮಾಚನೂರು ಗ್ರಾಮದಲ್ಲಿ ಒಬ್ಬ ರೈತ ಮಹಿಳೆ ಹತ್ತಿ ಕೇಂದ್ರಕ್ಕೆ ಹತ್ತಿ ಮಾರಾಟ ಮಾಡಿದ್ದಾಳೆ. ಸುಮಾರು ಆರು ಲಕ್ಷಕ್ಕೂ ಅಧಿಕ ಬರ್ತಾರೆ ಅವರು, ಸ್ವಲ್ಪ ಡಾಕ್ಯುಮೆಂಟ್ಸ್ ಅವರಲ್ಲಿ ಅದಾವ. ಆರು ಲಕ್ಷಕ್ಕೂ ಅಧಿಕ ದುಡ್ಡು ಅವ್ರ ಖಾತೆಗೆ ಜಮಾ ಆಗಿದೆ, ಆ ಮಹಿಳೆ ಖಾತೆಗೆ. ಒಂದು ದಿವಸ ತಡ ಆಗಿದೆ ಇವರು ಹೋಗಿ ತಗೊಳ್ಳೋಕೆ. ಆ ದುಡ್ಡು ಬೇರೆಯವರು ಖಾತೆಗೆ ಹೋಗಿಬಿಟ್ಟಿದೆ, ಒಂದು ನಾಲ್ಕೈದು ಖಾತೆಗಳಿಗೆ ಹೋಗಿಬಿಟ್ಟಿದೆ. ಅದು ವಿಚಿತ್ರ, ಅದು ಹೆಂಗೆ ಹೋಯ್ತು ಹೆಂಗಿಲ್ಲ. ಕೆನರಾ ಬ್ಯಾಂಕ್, ಕೆನರಾ ಬ್ಯಾಂಕ್ ಮಾನ್ವಿ ಖಾತೆಯಿಂದ ಅಷ್ಟು ದುಡ್ಡು ಎತ್ತಿಬಿಟ್ಟಿದ್ದಾರೆ. ಈ ಬಗ್ಗೆ ಅವರು ಹೋಗಿ ಕೇಳಿದರೆ, ಇಲ್ಲ ನಿಮ್ಮ ದುಡ್ಡು ತಕೊಂಬಿಟ್ಟಾರ, ಆನ್ಲೈನ್ ಮುಖಾಂತರ ತಕೊಂಬಿಟ್ಟಾರ ಅಂತಂದು
ಹಾಂ ಸರ್ ಸರ್ ಅದು ಮಾಡಿಸ್ಕೊಂಡು
ಮ್ಯಾನೇಜರ್ ಹೇಳಿದ್ರು.
ಸರ್, ಅದು.
ಇದು ಅವರಿಗೆ ಇದಾದಮೇಲೆ ನಂತರ ಏನು ಮಾಡಬೇಕು ಅಂದಾಗ ಅನಿವಾರ್ಯವಾಗಿ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದರು.
ಹಾಂ.
ಇಲ್ಲಿ ರಾಯಚೂರಲ್ಲಿ ಸೈಬರ್ ಕ್ರೈಮ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಮಾಡಿದ್ದಾರೆ. ಆನಂತರ ನಮ್ಮ ನಾಲೆಜಿಗೆ ಬಂತು. ನಮ್ಮ ನಾಲೆಜಿಗೆ ಬಂದಮೇಲೆ ನಾವು ಕೆನರಾ ಬ್ಯಾಂಕಿನ ಮುಖ್ಯಸ್ಥರನ್ನ ಸಂಪರ್ಕ ಮಾಡಿದ್ವಿ ಇಲ್ಲಿ ರಾಯಚೂರಲ್ಲಿ. ಹೌದು ಆಗಿದೆ ಅದು, ನಾವು ಸೈಬರ್ ಸೆಲ್ಗೆ ಕೊಟ್ಟಿದ್ದೀವಿ, ತನಿಖೆ ನಡೀತದೆ, ತನಿಖೆ ಆದಮೇಲೆ ಗೊತ್ತಾಗ್ತದೆ ಅಂತಂದು ಹೇಳಿದರು. ಹೆಂಗೆ ಹಿಂಗಾದರೆ ರೈತರ ಪರಿಸ್ಥಿತಿ, ನಿಮ್ಮ ಬ್ಯಾಂಕಿಂದ ಹೆಸರು ಕೆಡ್ತದಲ್ಲ ಅಂದಾಗ, ಏನು ಮಾಡೋಕ್ಕಾಗಲ್ಲ ರೀ, ಪ್ರತಿ ದಿವಸ ಅರವತ್ತು ಸಾವಿರ ಕೇಸ್ಗಳು ಇಡೀ ದೇಶದಲ್ಲಿ ಇಂಥ ಕೇಸ್ಗಳು ನಡೀತಾವ ಅಂತ ಹೇಳಿದ್ರು. ಅರವತ್ತು ಸಾವಿರ ಪ್ರತಿದಿನ. ಇಲ್ಲೇ ರಾಯಚೂರು ಮೇನ್ ಬ್ರ್ಯಾಂಚಿನ ಮುಖ್ಯಸ್ಥರೇ ಹೇಳಿದರು. ಅಂದರೆ ಒಂದು ತಿಂಗಳಿಗೆ ಕನಿಷ್ಠ ಎಷ್ಟು, ಹದಿನೆಂಟು ಲಕ್ಷ ಕೇಸುಗಳು, ಹದಿನೆಂಟು ಲಕ್ಷ ಕೇಸುಗಳು ಈ ರೀತಿ ಇಡೀ ದೇಶದಲ್ಲಿ ನಡೀತವೆ.
ಇದು ನಮಗೇನಂತಂದರೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಒಬ್ಬರ ಖಾತೆಯಿಂದ ಇನ್ನೊಬ್ಬರ ಖಾತೆಗೆ ಹಣ ಜಮಾ ಆಗಬೇಕಾದ್ರೆ ಇದರಿಂದ ದೊಡ್ಡ ಮಾಫಿಯಾನೇ ಇರ ಇರಬೇಕು. ಅದು ಏನೇ ಇರಲಿ, ಈಗ ರೈತರ ಪರಿಸ್ಥಿತಿ ಏನು ಈ ರೀತಿ ಆದರೆ? ಬ್ಯಾಂಕ್ಗಳನ್ನು ನಂಬಿಕೊಂಡು ನಾವು ಬ್ಯಾಂಕಿನ ಮೇಲೆ ಈಗ ಒಳ್ಳೆ ಒಳ್ಳೇದಾಯ್ತಪ್ಪ, ಭ್ರಷ್ಟಾಚಾರ ಆಗೋದಿಲ್ಲ, ನೇರವಾಗಿ ಬ್ಯಾಂಕಿಗೆ ಬಂದು ಬೀಳ್ತಾವಂತ ನಾವು ಖುಷಿ ಪಟ್ಟಿದ್ದೀವಿ. ಪರಿಹಾರ ಆಗಲಿ ಯಾವುದು. ಇದುವರೆಗೆ ಏನಂತಂದರೆ ನಾವು ನಮ್ಮ ಜಿಲ್ಲೆಯಲ್ಲಿ ನೋಡಿದ್ದು ಪ್ರಧಾನಮಂತ್ರಿ ಫಸಲ್ ಬಿಮಾ ಯೋಜನೆಯಲ್ಲಿ ಬಂದಂಥ ಪರಿಹಾರ ಬೇರೆಯವ್ರ ಅಕೌಂಟಿಗೆ, ಅದು ಇಲ್ಲೇ ಲೋಕಲ್ ಅವರಿಗೆ ಓದಿದ್ದು ಗೊತ್ತಾಗಿತ್ತು, ಕೇಸ್ ಮಾಡಿಸಿದ್ದೀವಿ. ಮೂರು ಕಡೆ ಜಿಲ್ಲೆಯಲ್ಲಿ ಕೇಸ್ ಆಗಿದೆ, ಎಫ್ I R ಆಗಿದೆ, ತನಿಖೆ ನಡೀತಾ ಇದೆ. ಆದರೆ ಇದೊಂದು ವಿಚಿತ್ರ. ಅದು ನಮಗೇನು ಅವ್ರು ಕೆಲವರು ಹೇಳೋ ಪೈಕಿ ಅವ್ರು ಇಲ್ಲಿಯವ್ರು ಅಲ್ಲೇ ಪರದೇಶದಿಂದನೇ ದುಡ್ಡು ಎತ್ತಾರಂತ ಕೆಲವ್ರು ಹೇಳ್ತಾರೆ. ಅದು ಎಷ್ಟು ನಿಜ ಐತೆ ಗೊತ್ತಿಲ್ಲ, ತನಿಖೆ ಆದಮೇಲೆ ತನಿಖೆ ಆದಮೇಲೆ ಅದು ಗೊತ್ತಾಗ್ತದೆ. ಆದರೆ ಈಗ ಆ ರೈತ ಮಹಿಳೆಯದ ಪರಿಸ್ಥಿತಿ ಏನು? ಈಗ ಸಾಲ ಮಾಡಿ ಗೊಬ್ಬರ ಎಣ್ಣೆ ಎಲ್ಲ ತಂದಿರ್ತಾರೆ, ಕೂಲಿ ನಾಲಿ ಅಷ್ಟು ತನ್ನ ಹತ್ತಿ ಎಲ್ಲ ಮಾರಾಟ ಮಾಡಿದ್ದೆಲ್ಲ ದುಡ್ಡು ಬ್ಯಾಂಕಿಗೆ ಒಯ್ದು ಒಂದು ನಯ ಪೈಸಾ ಆಯಮ್ಮಗೆ ಕೈಗೆ ಬಂದಿಲ್ಲ, ಒಂದು ನಯ ಪೈಸಾ ಕೂಡ ಕೈಗೆ ಬಂದಿಲ್ಲ. ನಾವು ಕೇಳಿದ್ವಿ ಬ್ಯಾಂಕಿನವ್ರಿಗೆ, ನೀವು ತನಿಖೆ ಮಾಡ್ತೀರಿ, ತರಿಸ್ತೀರಿ, ಇದು ಮಾಡ್ತೀರಿ, ಸದ್ಯ ಏನಂತಂದ್ರೆ ನಿಮ್ಮ ಏನೋ ಒಂದು ಬ್ಯಾಂಕಿನಿಂದ ಆ ಯಮ್ಮಗೆ ದುಡ್ಡು ಕೊಡೋ ವ್ಯವಸ್ಥೆ ಮಾಡ್ರಿ, ಬಂದ ಮೇಲೆ ನೀವೇ ತಗೊಳ್ರಿ, ಇನ್ವೆಸ್ಟಿಗೇಷನ್ ಮಾಡಿ ಬರ್ತಾವಲ್ಲ ಬರ್ತಾವಂತ ವಿಶ್ವಾಸ ಐತೆ ಅಂತ ಹೇಳ್ತಾರೆ ಅವ್ರು. ಬಂದ ಮೇಲೆ ನೀವು ತಗೊಳ್ರಿ ಅಂದ್ರೆ ಇಲ್ಲ, ಆ ಪ್ರೊವಿಷನ್ ಇಲ್ಲ ಅಂತಾರೆ. ಆ ಪ್ರೊವಿಷನ್ ಇಲ್ಲ ನಮ್ಮಲ್ಲಿ ಹಂಗೆ ಕೊಡೋದು. ನಾವು ಕೇಸ್ ಮಾಡಿದ್ದೀವಿ, ಮೋಸ ಆಗಿದೆ, ಕೇಸ್ ಮಾಡಿದ್ದೀವಿ, ನಮ್ಮ ಸೈಬರ್ ಸೆಲ್ಗೂ ನಾವು ಮೇಲಧಿಕಾರಿಗಳಿಗೆ ತಿಳಿಸಿದ್ದೀವಿ ಅಂತ ಹೇಳಿದ್ರು. ಈಗ ಆ ಮಹ ಈ ರೀತಿ ಬೇರೆ ಬೇರೆ, ಈಗ ನಾಳೆ ಜೋಳ ಮಾರಾಟ ಮಾಡ್ತೀವಿ, ತೊಗರಿ ಮಾರಾಟ ಮಾಡ್ತಾರೆ ರೈತರು, ಎಲ್ಲರಿಗೂ ಹಿಂಗಾದರೆ ಏನು ಮಾಡಬೇಕು, ಹೆಂಗೆ ಹೆಂಗೆ ಪರಿಸ್ಥಿತಿ ನಿಭಾಯಿಸ್ಬೇಕು ಇದು? ಅದಕ್ಕೆ ಇದು ಸಣ್ಣ ಒಂದು ಅಪರಾಧ ಅಲ್ಲ ನನ್ನ ಲೆಕ್ಕದಲ್ಲಿ. ಅವ್ರು ಬ್ಯಾಂಕ್ ಮ್ಯಾನೇಜರ್ ಹೇಳೋದ್ರ ಪ್ರಕಾರ ದಿನಕ್ಕೆ ಅರವತ್ತು ಸಾವಿರ ಕೇಸುಗಳು ಆಗ್ತವೆ ಇಡೀ ದೇಶದಲ್ಲಿ ಅಂತಂದರೆ, ಇದು ಮತ್ತೆ ಏನು ಇವರು ಸೆಂಟ್ರಲ್ ಗೌರ್ಮೆಂಟು ಸ್ಟೇಟ್ ಗೌರ್ಮೆಂಟು ಏನು ಮಾಡ್ತದೆ? ಅವರು ಇಂಟೆಲಿಜೆನ್ಸಿ ಏಜೆನ್ಸಿ ಏನು ಮಾಡ್ತವೆ ಇಷ್ಟೆಲ್ಲ ಕೇಸ್ ಆದರೆ? ಈಗ ನಮಗೆ ಇಷ್ಟು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೂ ಯಾರು ಏನು ಸರಿಯಾದ ರೀತಿಯಲ್ಲಿ ಕ್ರಮ ಕೈಗೊಳ್ಳದೇ ಇದ್ದರೆ ಅನುಮಾನ ಶುರುವಾಗಿದೆ ನಮಗೆ. ಇವು ಸರ್ಕಾರಗಳೇ ಅವರಿಂದ ಅದಾರೇನೋ ಅನ್ನೋ ಅನುಮಾನ ಇವತ್ತು ನಮಗೆ ಶುರುವಾಗಿದೆ.
ಇಲ್ಲಾಂದ್ರೆ ಈ ಒಬ್ಬ ಮುಖ್ಯಸ್ಥ, ಕೆನರಾ ಬ್ಯಾಂಕಿನ ಮುಖ್ಯಸ್ಥ ಮ್ಯಾನೇಜರ್ ಹೇಳ್ಬೇಕಾದ್ರೆ ಅದು ಸುಳ್ಳಂತೂ ಇರೋದಿಲ್ಲ. ಅರವತ್ತು ಸಾವಿರ ಕೇಸ್ ಖಂಡಿತ ಆಗ್ತದೆ. ನೀವು ಬೇಕಿದ್ರೆ ಅವ್ರನ್ನ ಸಂಪರ್ಕ ಮಾಡಿ ಕೆನರಾ ಬ್ಯಾಂಕಿನ ಮುಖ್ಯಸ್ಥರನ್ನ ಕೇಳ್ಬೋದು. ನಾನು ಹೋಗಿ ಹೋಗಿ ಬಂದೀನಿ. ಈ ರೀತಿ ಆದರೆ ಈ ಈಗ ನಮ್ಮ ಒತ್ತಾಯ ಏನಂತಂದ್ರೆ, ಆ ಮಹಿಳೆಗೆ ದುಡ್ಡು ಬೇಕು. ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಏನು ಹತ್ತಿ ಮಾರಾಟ ಮಾಡಿ ಮೋಸ ಹೊಂದಿದಂಥ ಮಹಿಳೆಗೆ ನೀವು ಕೊಡ್ರಿ, ಪ್ರಧಾನಮಂತ್ರಿ ಪರಿಹಾರ ನಿಧಿಯಿಂದ ಮತ್ತು ಮುಖ್ಯಮಂತ್ರಿಯ ಪರಿಹಾರ ನಿಧಿಯಿಂದ ಕೊಡ್ರಿ, ಅವ್ರಿಗೆ ತನಿಖೆ ಮಾಡಿಸ್ರಿ, ಆ ದುಡ್ಡು ಎಲ್ಲಿ ಹೋಗಿದೆ ಅಂತಂದು ತನಿಖೆ ಮಾಡಿಸ್ರಿ. ಬಂದ ನಂತರ ನೀವೇ ತಗೊಳ್ರಿ, ನಮಗೇನು ಬೇಡ. ನಮಗೇನು ಇವತ್ತು ಬ್ಯಾಂಕ್ಲಿಂದ ಮೋಸ ಆಗಿದೆ, ಎಷ್ಟು ಮೋಸ ಆಗಿದೆ, ಅದು ಅಷ್ಟು ದುಡ್ಡು ನಮಗೆ ಕೊಡ್ರಿ.
ಎಷ್ಟು ಅಮೌಂಟ್ ಎಷ್ಟು ಸರ್ ಅದು?
ಆರು ಲಕ್ಷ. ಏನು ಮನುಷ್ಯರ ತಾಲೂಕಿನ ಮಾಚನೂರು ಗ್ರಾಮದ ಮಹಿಳೆ ಇವರು. ಏನು ಇವರಿಗೆ ಈ ರೀತಿ ಅಮೌಂಟ್ ಎಲ್ಲ ಅದು ಎಷ್ಟು ಎಷ್ಟು ಹೋಗ್ಯದ?
ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಮಹಿಳೆ ಜ್ಯೋತಿ, ಸರ್ಕಾರದ ಅಧಿಕೃತ ಮಾರಾಟ ಕೇಂದ್ರದಲ್ಲಿ ಬೆಳೆದ ಹತ್ತಿ ಮಾರಾಟ ಮಾಡಿದ ಹಣವು ಸುರಕ್ಷಿತವಲ್ಲ ಅಂದರೆ ನಾವು ರೈತರು ಯಾರನ್ನು ನಂಬಬೇಕು ಎಂದು ರೈತ ಮಹಿಳೆ ಪ್ರಶ್ನಿಸಿದರು.
ಎಲ್ಲ ಲಾಸ್ ಐತ್ರಿ.
ಹ್ಮ್
ಈಗ ನಾವು ಜೀವನ ಒಂದು ವರ್ಷ ಕಷ್ಟಪಟ್ಟು ಕೂಸು ಎರಡು ವರ್ಷ ಕೂಸನ್ನು ಬಿಟ್ಟು ಹೋಗಿ ಹತ್ತಿ ಬಿಡಿಸಿ ಕಷ್ಟಪಟ್ಟಿವ್ರಿ. ಅವು ಒಂದೇ ದಿನದಲ್ಲಿ ಅಮೌಂಟ್ ಕಟ್ ಆಗ್ಬೇಕಾದ್ರೆ ನಮ್ಗೆ ಎಷ್ಟಾಗಿರ್ಬೇಡ್ರಿ. ಈಗ ಮತ್ತೆ ಎರಡು ಮೂರು ವರ್ಷ ನಾವು ಹಿಂಗೆ ಸತತ ಕಷ್ಟಪಡ್ಬೇಕಾಗುತ್ತಲ್ರಿ ದುಡ್ಡಿನಿಂದ. ಈಗ ಯಾರು ಹೊಣೆ, ಯಾರಿಲ್ಲ ಜವಾಬ್ದಾರಿ? ಬ್ಯಾಂಕ್ ಯಾಕ್ರಿ ಈ ಥರ ಎಲ್ಲ ಇದ್ದ ಮೇಲೆ ಬ್ಯಾಂಕಿಗೆ ಬಂದ್ ಆಗ್ಬೇಕಲ್ರಿ. ಈ ಥರ ಕಷ್ಟ ಆದ್ರೆ ಒಂದು ದಿನದಿಂದ ಕಣ್ಣಿಗೆ ನಿದ್ದೆ ಇಲ್ಲ ರೀ, ಹೊಟ್ಟಿಗೆ ಊಟ ಇಲ್ಲ ರೀ, ಒಂದು ತಿಂಗಳಾಯ್ತು ರೀ. ಇದಕ್ಕೆ ಯಾರು ಜವಾಬ್ದಾರಿ? ಯಾರಿಲ್ಲ. ಇದಕ್ಕೆ ಗೌರ್ಮೆಂಟ್ ಜವಾಬ್ದಾರಿ, ಬ್ಯಾಂಕ್ ಜವಾಬ್ದಾರಿ, ಯಾರು ಜವಾಬ್ದಾರಿ? ಇವತ್ತು ನಮ್ಗಾಗೈತ್ರಿ, ನಾಳೆ ಇನ್ನೊಬ್ಬ ರೈತರಿಗೆ ಆತತ್ರಿ. ಈ ಥರ ಆದ್ರೆ ಏನು ಮಾಡ್ಬೇಕು? ಯಾವುದೇ ರೀತಿಯಿಂದ ಓ ಟಿ ಪಿ ಹೇಳಿಲ್ಲ, ಯಾವುದೇ ರೀತಿಯಿಂದ ಮೆಸೇಜ್ ಮಾಡಿಲ್ಲ ಸರ್.
ಕ್ರಿಮಿನಲ್ ಕೇಸ್ ಮಾಡ್ಬೇಕಮ್ಮ, ಈ ಸೈಬರ್ ಕೇಸ್ ಅಲ್ಲ.
ಇಲ್ಲ, ಈಗ ನಮ್ದು ಈ
ಗೌಪ್ಯ ಮಾಹಿತಿ ಕೊಡ್ರೆ
ಅಲ್ಲ ರೀ, ಇಷ್ಟೆಲ್ಲ ಆನ್ಲೈನ್ ಫ್ರಾಡ್ ಈ ಥರ
ಹ್ಮ್
ಇದು ಸೈಬರ್ ಕ್ರೈಮ್
ಎಲ್ಲ ಆಗಕತ್ತೇವ ಅಂತಂದ್ಮೇಲೆ
ಅಲ್ಲಿ
ಒಂದಕ್ಕಾದ್ರೆ ಇದು.
ಬ್ಯಾಂಕ್.
ಅಲ್ಲಿ ಅಲ್ಲಿ.
ಸುದ್ದಿಗೋಷ್ಠಿಯಲ್ಲಿ ಜ್ಯೋತಿ, ಶರಣಬಸವ, ಗೋವಿಂದ ನಾಯಕ್, ಮಲ್ಲಣ್ಣ ದಿನ್ನಿ ಇದ್ದರು.